ನಿನ್ ಕೈ ಮುಗಿತೀನಿ, ಅವರಿಬ್ರು ಮಸ್ಲತಿನ ಮಂದಿ.
ಚನ್ಬಸು ಅವರು ಒಳ್ಳಾರ, ಇಲ್ಲ ಅಂದ್ರ ಬರ್ತಿದ್ರೇನಾ?
ಲೇ ಚೆನ್ನ, ನಾವೆಲ್ಲ ರಾಯಣ್ಣನ ಅಳತಿ ಮೇಲೆ ನಡಿಯಕ್ ಹತ್ತೀವಿ. ಅವನ ನಿರ್ಧಾರಕ್ಕ ನಾವು ಬದ್ಧವಾಗಿರ್ಬೇಕು. ಅದ್ ಧರ್ಮ ಅಲ್ಲೇನಾ?
ಇಲ್ಲಣ್ಣ, ನಾವ್ ಒಂದೇ ತಾಯಿ ಹೊಟ್ಟೆಲ್ ಹುಟ್ಲಿಲ್ಲ ಅಂದ್ರು ಒಂದ್ ತಾಯಿ ಮಕ್ಳನ್ ಬೆಳೆದೀವಿ. ಅವ್ರ ತುಸು ನೋವಾದ್ರೂ ನಾನು ಎದಿ ಒಡೆದೋಗ್ತೈತಿ.
ಚನ್ಬಸು.
ರಾಯಣ್ಣ,
ನಿಮ್ ವಿಚಾರ ಎಲ್ಲ ಹೇಳಿನಿ, ಏನು ಚಿಂತೆ ಮಾಡ್ಬೇಡ್ರಿ. ಬರ್ರಿ ಬರ್ರಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ನಮಸ್ಕಾರ ಗೌಡ್ರ. ನೀವು ನಮ್ ದಂಡಿಗ ಸೇರೋಕ್ ಬಂದಿದ್ದು ನಮಗ್ ಬಹಳ ಖುಷಿ ಆತು.
ರಾಯಣ್ಣ, ನಾವು ಕಿತ್ತೂರ್ ದೇಸಾಯಿಯವರ ಪುಂಡು ಕಣಪ್ಪ.
ಆ ಋಣ ತೀರ್ಸೋ ಕಾಲ ಈಗ ಬಂದೈತಿ, ಅದಕ್ಕ ಗಟ್ಟಿ ಮನ್ಸ್ ಮಾಡಿ ಬಂದೀವಿ.
ಹಾ, ಚಲೋ ಆತು ಬಿಡ್ರಿ.
ರಾಯಣ್ಣ, ನಮ್ ಗುಂಪು ಸೇರಕ ಅಂಬಡ್ಗಟ್ಟಿಲಿ ನೂರಾರು ಮಂದಿ ತಯಾರಾಗ್ಯಾರಂತ. ಪರಿಚಯಸ್ಥರು ಯಾರಾದ್ರು ಹೋದ್ರ ಬರ್ತಾರಂತ.
ಚನ್ಬಸು, ನೀ ಅಂಬಡ್ಗಟ್ಟಿಗೆ ಹೋಗಿ ಅವ್ರನ್ನ ಕರ್ಕೊಂಬಾ.
ಇಲ್ಲ ರಾಯಣ್ಣ, ನಾನ್ ನಿನ್ ಬಿಟ್ಟು ಕರ್ಲಕ್ಕಿಲ್ಲ.
ಚೆನ್ನ, ಚಿಕ್ಕ ಮಕ್ಕಳಂಗ ಯಾಕ್ರ ತಿಳಿತಿ? ರಾಯಣ್ಣ ಹೇಳ್ದಂಗ ಮಾಡೋಗಪ್ಪ.
ಇಲ್ರಿ, ನಾ ಹೋಗಂಗಿಲ್ಲ.
ಏನಪ್ಪಾ, ನೀನ್ ಒಬ್ಬರಿಗೆ ರಾಯಣ್ಣನ ಮೇಲೆ ಅಕ್ರ ಇದ್ದಂಗ ಮಾಡ್ತಿ, ನಮಗಿಲ್ಲ ಅಂತ ತಿಳಿದೇನ?
ನಾ ಯಾರ ಮಾತು ಕೇಳಂಗಿಲ್ರಿ. ನಾನು ತೋರ್ಸಿದ್ನ ನಾ ಮಾಡವ.
ಚನ್ಬಸು, ಅಂಬಡ್ಗಟ್ಟಿ ಮಂದಿ ಪರಿಚಯ ನಿಂಗೈತಿ, ನೀ ಹೋದ್ರನ ಕೆಲ್ಸ ಆಗೋದು. ನಮ್ ಗುಂಪು ಹೆಚ್ಚಾದ್ರ ನಮ್ ಬಲ ಹೆಚ್ಚಾದಂಗಲ್ಲೇನು?
ಹೌದಪ್ಪ, ಆತು, ನಾ ಹೋಗಿ ಬರ್ತೀನಿ.
ಒಳ್ಳೇದು.